ಸರ್ಕಾರ, ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಮತ್ತು ತಾಲೂಕ್ ಪಂಚಾಯತಿ ಬಾದಾಮಿ, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ ಬಾಗಲಕೋಟೆ ಇವರ ನೆರವಿನೊಂದಿಗೆ ಪೂರ್ಣಿಮಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಜಾಲಿಹಾಳ್ ಬೇಲೂರು ಇವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ, ದಿನನಿತ್ಯವಾಗಿ 23 ಶಾಲೆಗಳಂತಂದರೆ ಸುಮಾರು 6,000 ಮಕ್ಕಳಿಗೆ ಊಟವನ್ನು ಇಲ್ಲಿಂದ ತಯಾರಿಸಿ ಪೂರ್ಣಿಮಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅಂತಕ್ಕಂಥ ಈ ಸಂಸ್ಥೆಯಲ್ಲಿ ಈ ರೀತಿಯಾಗಿ ಸ್ಟೀಮ್, ಊಟದ ಸ್ಟೀಮ್ಗಳು ಈ ರೀತಿ ಇದ್ದಾವೆ. ಇಷ್ಟು ಗುಡ್ ಕ್ವಾಲಿಟಿ ಹಾಲು, ಗಂಜಿ, ಆಮೇಲೆ ಅನ್ನ, ಪಲಾವ್, ಇಡ್ಲಿ, ನಾನಾ ಥರದ ಅಡುಗೆಯನ್ನು ಮಾಡ್ತಾರೆ. ಇಲ್ಲಿ ಕೆಲಸಕ್ಕೆ ಅಂತ ಇಷ್ಟು ಜನ ನಿಯುಕ್ತರಾಗಿದ್ದಾರೆ. ತರಕಾರಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಬಿಸಿ ಊಟದ ಯೋಜನೆ. ತಾಯಂದಿರು ಪ್ಯಾಕೇಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಿಸಿ ಊಟದ ಸಿದ್ಧತೆಗಾಗಿ ತಾಯಂದಿರೆಲ್ಲ ಈ ಬಿಸಿ ಊಟದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಕರಿಬೇವು ತಂದಿದ್ದಾರೆ. ದಿನನಿತ್ಯ 6,000 ಮಕ್ಕಳಿಗೆ ಊಟವನ್ನು ನೀಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಇದೇನು ವ್ಯವಸ್ಥೆ ನಮಗೆ ಸ್ವಲ್ಪ ತಿಳಿಸ್ಕೊಡಿ ಸರ್. ಯಾವ ಒಂದು ಭಾರತ ಸರ್ಕಾರನ, ಕರ್ನಾಟಕ ಸರ್ಕಾರನ, ಯಾವ ಸಂಸ್ಥೆಯಿಂದ ಇದನ್ನ ಬಿಸಿ ಊಟ ಮಾಡ್ತಾ ಇದ್ದೀರಿ ಅಂತ?
ಹಾಂ ಸರ್, ಇದು ಪೂರ್ಣಿಮಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಜಾಲಿಹಾಳ್ ಬೇಲೂರು ಅಂತೇಳಿ ನಾವು ಹೆಡ್ ಆಫೀಸು ಇಲ್ಲೇ ಬದಾಮಿಯಲ್ಲೇ ಮಾಡಿದ್ದೀವಿ.
ಹ್ಞೂ ರೀ. ಹ್ಞೂ ಸರ್.
ಇದು ಒಂದು ಕೇಂದ್ರ ಸರ್ಕಾರ, ಭಾರತ ಸರ್ಕಾರದ ಒಂದು ಸರ್ಕಾರ ಯೋಜನೆ ಇದು.
ಹ್ಞೂ
ಇದು ಎಲ್ಲ ಶಾಲಾ ಮಕ್ಕಳಿಗೆ ಬಿಸಿ ಊಟ ಕೊಡೋ ಯೋಜನೆ.
ಹ್ಞೂ. ಅಂದರೆ ನೀವು ಇಡೀ ಬಾದಾಮಿ ತಾಲೂಕಿನಾದ್ಯಂತ ಕೊಡ್ತೀರೋ ಅಥವಾ ಲಿಮಿಟ್ ಶಾಲೆಗಳಿಗೆ ಕೊಡ್ತೀರೋ ಊಟ?
ಇಲ್ಲ ಸರ್, ನಾವು ಆಯ್ದ ಶಾಲೆ 22 ಶಾಲೆ ತೊಗೊಂಡಿದ್ದೀವಿ. ಇದರೊಳಗೆ ಅನುದಾನಿತ ಶಾಲೆನೇ ಸೇರಿ ಸರ್ಕಾರಿ ಶಾಲೆ, ಆಮೇಲೆ ಹೈಸ್ಕೂಲು, ಪ್ರೈಮರಿ ಸೇರಿ 22 ಶಾಲೆ ರೀ. ಒಟ್ಟು 6,000 ಮಕ್ಕಳಿಗೆ ಊಟ ಕೊಡ್ತೀವಿ ರೀ ಇಲ್ಲಿ ಒಂದು ದಿನಕ್ಕೆ 6,000.
ಒಟ್ಟು 6,000 ಮಕ್ಕಳಿಗೆ ಊಟ ಕೊಡ್ತಾ ಇದ್ದೀವಿ ದಿನನಿತ್ಯನ. ಏನೇನು ಕೊಡ್ತೀರಿ ಸರ್, ಇದು ಸ್ವಲ್ಪ ತಿಳಿಸ್ಕೊಡಿ ನಮಗೆ.
ಸರ, ಪ್ರತಿದಿನ ಬೆಳಿಗ್ಗೆ ಹಾಲು ಕೊಡ್ತೀವಿ ರೀ. ಹಾಲು, ಮೊಟ್ಟೆ, ಶೇಂಗಾ ಚಕ್ಕಿ, ಬಾಳೆಹಣ್ಣು, ಆಮೇಲೆ ರಾಗಿ ಗಂಜಿ ಕೊಡೋಕೆ ಈಗ ಅಷ್ಟು ಮಾಡೀವಿ ರೀ.
ಹಾಂ ಸರ್.
ಮಧ್ಯಾಹ್ನ ಅನ್ನ ಸಾಂಬಾರು ಕೊಡ್ತೀವಿ ರೀ. ಸೋಮವಾರ, ಮಂಗಳವಾರ ಅನ್ನ ಸಾಂಬಾರು, ಬುಧವಾರ ಈ ವೆಜಿಟೇಬಲ್ ಪಲಾವ್ ಕೊಡ್ತೀವಿ.
ಹಾಂ, ವೆಜಿಟೇಬಲ್ ಪಲಾವ್ ಕೊಡ್ತಾರೆ.
ಆಮೇಲೆ ಗುರುವಾರ, ಶುಕ್ರವಾರ ಅನ್ನ ಸಾಂಬಾರು ಕೊಡ್ತೀವಿ ರೀ.
ಅಂದರೆ ನೀವು ಮೊಟ್ಟೆನೂ ಸರಿಯಾಗಿ ವಿತರಣೆ ಮಾಡ್ತೀರಾ?
ಶನಿವಾರ ದಿನ ಮಧ್ಯಾಹ್ನ ಅಲ್ಲಿ ನಮ್ಮ ಒಟ್ಟು 65 ಮಂದಿ ಸಿಬ್ಬಂದಿ ಅದಾರೆ, ಹೆಣ್ಮಕ್ಳು.
ಸಿಬ್ಬಂದಿಗಳು 65 ಜನ, 65 ಸಿಬ್ಬಂದಿಗಳ ಜೊತೆಗೆ ಇವರು ಒಂದು ಕಾಯಕವನ್ನು ಮಾಡ್ತಾ ಇದ್ದಾರೆ.
ಹಾಂ,
ಹೌದು ಸರ್, 65 ಮಂದಿ ಅಂದ್ರಲ್ಲ, 65 ಮಂದಿಯಲ್ಲಿ ಇಲ್ಲೇ ಅವ್ರು ಲೋಕಲ್ದಾರ?
ಅವರು ಆ ಊರಾಗಿಂದ ಆಯ್ಕೆ ಮಾಡಿರ್ತಾರೆ. ಅದಕ್ಕೆಲ್ಲ ಸರ್ಕಾರನ ಪಗಾರ ಕೊಡ್ತೈತಿ ಆ ಸಿಬ್ಬಂದಿಗೆ.
ಈಗ ನಿಮಗೆ ಮೊಟ್ಟೆ ಯಾವ ರೀತಿ ಇದೆ ಅಂತಂದ್ರೆ, ಈಗ ನಿಮಗೆ 6 ರೂಪಾಯಿ ಮೊಟ್ಟೆಗೆ ಹಾಕ್ತಾರೆ.
ನಮ್ಮದು ಮೊಟ್ಟೆ. ಹಾಂ
ವಿತರಣೆ ಪತರಣೆ ಎಲ್ಲ ಸೇರಿದ್ರೆ 5 ರೂಪಾಯಿ ಬೀಳುತ್ತೆ.
ಹಾಂ
ಅದರಲ್ಲಿ ನಿಮಗೆ ಹೆಂಗ್ ಅನ್ಸುತ್ತೆ? ನಿಮಗೆ ಕರೆಕ್ಟ್ ಮಕ್ಕಳಿಗೆ ಆಗ್ತಾ ಇದ್ದೇನೆ ಅಥವಾ ನಿಮ್ಮ ಮೈ ಮೇಲೆ ಹಾಕೊಂಡು ಮಾಡ್ತಾ ಇದ್ದೀರಾ ಅದನ್ನ?
ಸರ್, ಇದು ಯೋಜನೆ ಇರೋದು ನಮ್ಗೆ ಸಂಸ್ಥೆಯಿಂದ ಮಕ್ಕಳಿಗೆ ಒಳ್ಳೆಯ ಊಟ ಕೊಡ್ಬೇಕು ಅನ್ನೋದು. ಇದು ಸೇವಾ ಕೇಂದ್ರ ಇದು. ಇದ್ರಾಗ ಏನೂ ಲಾಭ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಮಕ್ಕಳಂದ್ರೆ ದೇವ್ರ ಸಮಾನ. ಮಕ್ಕಳಿಗೆ ಒಳ್ಳೆಯ ಊಟ ಕೊಡೋದು ನಮ್ಮ ಉದ್ದೇಶ.
ಹ್ಮ್
ಸರ್ಕಾರ ಕೊಡೋದಕ್ಕಿಂತನೂ ನಾವು ನಮ್ಮಿಂದನ ಸೇವಾನ ಬೀಳುತ್ತೆ ರೀ ಅದು.
ಹಾಂ ಹಾಂ
ಸರ್ಕಾರ ಕೊಡೋದು ಸಾಲೋದಿಲ್ಲ, ನಾವು ಕೈಲಿ ಹಾಕಿ ಮಾಡ್ತೀವಿ. ಆಮೇಲೆ ಸ್ವಲ್ಪ ಡೊನೇಷನ್ನು ಕೊಟ್ಟಿದ್ದಾರೆ ನಮ್ಮ ಸಂಸ್ಥೆಗೆ, ಅದನ್ನು ಯೂಸ್ ಮಾಡ್ಕೊತೀವಿ ರೀ.
ಕೊಟ್ಟರಲ್ಲ. ಓಕೆ ಸರ್, ಇವತ್ತಿನ ಒಂದು ಬಾದಾಮಿಯಲ್ಲಿ ಬರ್ತಕ್ಕಂಥ ಈ ಒಂದು ಜಾಲ್ಯಾಳ್ ಮತ್ತು ಬೇಲೂರಿನ ಒಂದು ಊರಲ್ಲಿ ನಾವು ಬಂದಿದ್ದೇವೆ.
ಹಾಂ,
ಬಿಸಿಯೂಟ ಅಚ್ಚುಕಟ್ಟಾಗಿ ಮಾಡ್ತಾರೆ, ರುಚಿಕಟ್ಟಾಗಿ ಮಾಡ್ತಾರೆ, ಮೊಟ್ಟೆನ ವಿತರಣೆ ಮಾಡ್ತಾರೆ. ಈ ಒಂದು ಸಂಸ್ಥೆಯ ಅಧ್ಯಕ್ಷರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ಇಲ್ಲ, ತಗೊಂಡು ಟೈಮ್ ಆತು.
ಬರ್ರಿ, ಕರೆಕ್ಟ್ ಇದು ಮಾಡ್ಕೋದು.
ಕರೆಕ್ಟ್ ಮಾಡಿ ಅದು ಅಲ್ಲಿ ಕಟ್ಟಿ.